ಅಜ್ಜಿ ನಮಸ್ಕಾರ.
ನಮಸ್ಕಾರ.
ಏನ್ ನಿಮ್ಮ ಹೆಸರು?
ಬುಡಾನ್ಬಿ ಬುಡಾನ್ಬಿ.
ಬುಡಾನ್ ಬಿ. ಹಬ್ಬ ಜೋರೋ?
ಏನು ಹಬ್ಬ ಜೋರು.
ಏನ್ ಹಬ್ಬ ಜೋರು? ಯಾಕೆ ಖುಷಿನೇ ಇಲ್ವಲ್ಲ?
ವಯಸ್ಸಾದ್ಮ್ಯಾಗ ಯಾರು ಸೇರ್ತಾರೆ?
ವಯಸ್ಸಾಗ್ಬಿಡ್ತು. ಅಯ್ಯೋ, ವಯಸ್ಸಿಗೆ ಹೋಗ್ಬಿಡ್ತು. ಛೇ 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 ಛೇ, ಇರ್ಲಿ ಕಣಜ್ಜಿ. 2000 ರೊಕ್ಕ ಬಂದವು?
ಇಲ್ಲಪ್ಪ.
ಅವು ಬರ್ತಿಲ್ಲ?
ಇಲ್ಲ.
ಓಟ್ ಹಾಕಿದ್ಯಾವ ನೀನು?
ಹಾಕಿದ್ದೇನೆ.
ಗೆದ್ರನವ ಅವ್ರು?
ಗೆದ್ರೆ ಬಿದ್ರೆ.
ಗೆದ್ರ ಬಿದ್ರ ಗೊತ್ತಿಲ್ಲ, ಏನ್ ಮಾಡ್ಯಾರ ಗೆದ್ದು ಗೊತ್ತಿಲ್ಲ. ಅಯ್ಯಯ್ಯೋ, ಕಾಸು ಕೊಟ್ಟಿಲ್ಲ, ರೊಕ್ಕಿಲ್ಲ. ಹಾ, ಬೋಲ್ ಬೋಲ್ ಬೋಲ್ತಾ ಹೇ. ಕ್ಯಾ ಕ್ಯಾ ಆಪ್ಕ ನಾಮ್ ಕ್ಯಾ ಹೇ?
ಶಬಾನ.
ಶಬಾನ ಅವ್ರೆ, ನಿಮ್ಮ ಏರಿಯಾಗ ಬಂದೀವಿ, ನಿಮ್ಮ ಪ್ರಾಬ್ಲಮ್ ಕೇಳಕತ್ತೀವಿ. ಎಷ್ಟು ಪ್ರಾಬ್ಲಮ್ ಐತ್ರಿ ನಿಮ್ಮ ಏರಿಯಾ ಒಳಗ?
ಓಣ್ಯಾಗ ಪ್ರಾಬ್ಲಮ್ ನಮ್ಮ ಏರಿಯಾ ಮೆಂಬರ್ದು ಪ್ರಾಬ್ಲಮ್ ಬಿಡ್ರಿ.
ನಿಮ್ಮ ಓಣಿನೇ ಪ್ರಾಬ್ಲಮ್ ಅನ್ರಿ.
ಓಣಿನ ಪ್ರಾಬ್ಲಮ್ ಇದೆ ರೀ. ಏನಿಲ್ಲ ಸರ್, ನಮ್ಮ ಓಣಿಯಲ್ಲಿ ಜಾಗನೇ ಇಲ್ಲ. ಒಂದು ಗಾಡಿ ಬರಕ್ಕೆ ಜಾಗ ಇಲ್ಲ, ಮಕ್ಕಳಿಗೆ ಆಟ ಆಡಕ್ಕೆ ಜಾಗ ಇಲ್ಲ. ನಮ್ಮ ಓಣಿ ಮೆಂಬರ್ ಅಂತರೂ ಬಂದು ಯಾವ ಊರವರು ಅಂತ ನೋಡಲ್ಲ, ಅಂಥ ಮೆಂಬರ್ ಇದ್ದಾರೆ ಸರ್.
ಯಾರ್ರಿ ಅದು ಮೆಂಬರ್? ಹೆಸರು ಹೇಳ್ಬೋದಾ?
ಬಾಗ್ಲಾರ್ ಸಿದ್ದಪ್ಪ.
ಬಾಗ್ದಾರ್ ಸಿದ್ದಪ್ಪ, ಒಂಚೂರು ಇಲ್ಲಿ ಬಾರಪ್ಪ. ಯಾಕಪ್ಪ? ಅಯ್ಯ, ಜನರ ಕಷ್ಟ ಕೇಳಪ್ಪ, ನಾವು ಬೆಂಗಳೂರಿಂದ ಬಂದೀವಿ. ಅಲ್ರಿ ಮತ್ತೆ? ಹೌದ್ರಿ.
ಬಿಡ್ರಿ ಸರ್. ಅಲ್ರಿ ಸರ್, ಬರಬೇಕು. ಮೆಂಬರ್ ಅನ್ಸಿದ ಮೇಲೆ ಚಲೋ, ಒಳ್ಳೇದು ಕೆಟ್ಟದ್ದು ಬರಬೇಕು, ನೋಡಬೇಕು ನನ್ನ ವಾರ್ಡ್ ಹೆಂಗಿದೆ, ಏನು ಸಮಸ್ಯೆ ಇದೆ, ಏನಿಲ್ಲ ಅಂತ. ಅವರು ಒಂದು ದಿವಸನೂ ಬರಲ್ಲ, ನೋಡಲ್ಲ. ಇವಾಗ ನೋಡ್ರಿ, ಇಷ್ಟೆಲ್ಲ ಸಮಸ್ಯೆ ಇದೆ ಇಲ್ಲಿ. ನೀರಿಂದು ಸಮಸ್ಯೆ ಇಲ್ಲ, ಕಾಲುವೆದು ಎದಿ ಇಲ್ಲ ಬಿಡ್ರಿ, ಬೇರೆ ಸಮಸ್ಯೆ ಇರ್ತಾವ್ರಿ. ಒಂದು ವಯಸ್ಸಾದಿಂತ ಅಜ್ಜಿಯವರು ಇದ್ದಾರ, ಏನಾರ ಆಗಿ ಬಿತ್ತಂದ್ರೆ ನಮ್ಮ ಓಣಿಯಲ್ಲಿ ಒಂದು ಗಾಡಿ ಹೋಗಕ್ ಜಾಗ ಇಲ್ಲ ಅಷ್ಟು.
ಅಲ್ಲ, ಈಗ ನೋಡ್ರಿ, ಈ ಓಣಿ ನೋಡ್ತಾ ಇದೀರಿ ನೀವು, ಯಾರಿಗಾರು ಒಂದ್ ಹೆಚ್ಚು ಕಮ್ಮಿ ಆಗ್ಬಾರ್ದ್ರಿ ಆತಂತ ಇಟ್ಕೊಳ್ರಿ. ಗ್ರಾಚಾರ ಕೆಟ್ಟ ಏಕಾಏಕಿ ಆಂಬುಲೆನ್ಸ್ ಬರಕ್ ಜಾಗ ಇಲ್ಲ, ಹೊತ್ಕೊಂಡು ಹೋಗ್ಬೇಕು ಅಂತ ಗಲ್ಲಿ ಪೊಟ್ರ ಗಿಟ್ರ ಏನಿವು.
ಇದೆ ರೀ. ಏನಾರ ಈಗ ನಮ್ಮ ಅತ್ತಿರಿ, ಅದು ಇವಾಗ ಮಾತಾಡಿದವರು ನಮ್ಮ ಅತ್ತಿಗ ಏನಾರ ಹೆಚ್ಚು ಕಮ್ಮಿ ಆದ್ರೆ ಸಾಯಕ್ಕಿಂತ ಮುಂಚೆ ನಾಲ್ಕು ಜನ ಹಿಡ್ಕೊಂಡ್ ಹೋಗ್ಬೇಕು. ಸತ್ ಮೇಲೆ ನಾಲ್ಕು ಜನ ತಗೊಂಡ್ ಹೋಗ್ತಾರ, ಸಾಯಕ್ಕಿಂತ ಮುಂಚೆನ ನಾಲ್ಕು ಜನ ಒಯ್ದು ಎಲ್ಲೇ ಮೇಲಿನ ಮಟನೂ ಒಯ್ಬೇಕು. ಅಲ್ಲಿಂತ್ರ ಆಟೋ ಬರ್ತಾವ್ರಿ ನಮ್ಗೆ, ಅಲ್ಲಿ ಮಟ ನಮ್ಗೆ ಏನು ಬರಲ್ಲ.
ಲತೀಫ ಅವ್ರೆ, ಏನ್ರಿ ಇದು ರೋಡು ಲತ್ತೆ ಹೊಡಿತೈತೆ?
ಲತ್ತಿ ಹೊಡಿತೈತಿ, ಮತ್ತೇನು ಮಾಡ್ತೀರಿ? ಗಟಾರ ಮಾಡಿಲ್ಲ, ಏನು ಮಾಡಿಲ್ಲ ಮತ್ತೆ. ಹ್ಞೂ.
ಗಟಾರು ಪಟಾರು
ಏನಿಲ್ಲ, ಹಂಗೆ ಹೋಗೋದದು ಚರಂಡಿಂದ ಖಾಲಿ ತುಳ್ಕೊಂತ.
ಈಗ ಹೆಂಗಾಗ್ಬಿಡೈತೆ ಅಂದ್ರೆ ಗಟಾರ್ ಮುಂದೆ ಗಿಟಾರ್ ಹಿಡ್ಕೊಂಡು ಡಮ ಡಮ ಅಂತ ಬಾರ್ಸೋ ಪರಿಸ್ಥಿತಿ ಬಂದ್ಬಿಡೈತೆ. ಈ ಗಟಾರ್ ಹೆಂಗೈತೆ ಅಂದ್ರೆ ಗಟಾರ್ ಮುಂದೆ ಗಿಟಾರ್ ಹಿಡ್ಕೊಂಡು ಟ್ಯಾಣ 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 ಅಂತ ಬಾರಿಸ್ಬೇಕು ಈಗ. ಆತ್ ಬಿಡವ್ವ, ಅಯ್ಯ ಆತ್ ಬಿಡೋ ಕಂದ. ಏ ಏನು ಮಾರ, ಇದು ಭಯಂಕರವಾಗೈತಿ.
ಅಜ್ಜಿ ನಮಸ್ಕಾರ.
ನಮಸ್ಕಾರಪ್ಪ. ಏನು ಮಾಡ್ಬೇಕು? ಒಂದು ಗಾಡಿ ಓಡಾಡಂಗಿಲ್ಲ, ನಮಗೆ ತಿಂಗಳ ನನ್ನ ರೊಕ್ಕ ಬರಂಗಿಲ್ಲ. ಏನು ಮಾಡಲಿ? ಗುಳಿಗೆಗೆ ಯಾರು ಕೊಡ್ಬೇಕು? ಶುಗರ್ BP ಐತೆ ನನಗೆ. ಹಾಂ, ಗುಳಿಗೆ ಯಾರು ಕೊಡ್ಬೇಕು?
ಯಾರು ಕೊಡ್ತಾರೋ?
ಗೌರ್ಮೆಂಟ್ನವರು.
ಗೌರ್ಮೆಂಟ್ನವರು ಕೈ ಎತ್ಬಿಟ್ರಲ್ಲ.
ಎತ್ತಿದ್ರು ಒತ್ತಿದ್ರು.
2000 ರೊಕ್ಕ ಬಂದಿಲ್ಲ?
ಇಲ್ಲ ಯಪ್ಪ,
ಬೇಕವ ಪಿಂಚಣಿ ರೊಕ್ಕ ಹೇಳ ನನಗೆ ಬಂದೈತಿಲ್ಲ.
ಅದು ಇಲ್ಲಪ್ಪ.
ಎಷ್ಟು ತಿಂಗಳಿಂದ ಬಂದಿಲ್ಲ?
5-6 ತಿಂಗಳಾತು.
6 ತಿಂಗಳಿಂದ ಇವರಿಗೆ 1200 ರೂಪಾಯಿ ಕಾಸು ಬಂದಿಲ್ಲ, ಪಿಂಚಣಿ ಕಾಸು ಬಂದಿಲ್ಲ.
ಹಾಂ,
ಇವ್ರಿಗೆ ಪಿಂಚಣಿ ಕಾಸು ಬರ್ಬೇಕು. MLA ಬಂದ್ರೆ ನಾವು ಈ ಕಡೆಗೆ
ಯಾರು ಸುಡುಗಾಡ್ದಾರೋ ಇಲ್ಲ.
ಯಾವ ಸುಡುಗಾಡ್ದವ್ರು ಇಲ್ಲ, MLA ಇಲ್ಲ, ಮೆಂಬರ್ ಇಲ್ಲ.
ಮತ್ತೇನು ಮಾಡ್ತೀಯಪ್ಪ? ಯಪ್ಪ, ಯಾರು ಇಲ್ಲ, ಯಾರಿಲ್ಲ. ಕಾಲೇಜ್ ತೆಗ್ಯಾಕ ಬರ್ತಾರೆ, 10 ರೂಪಾಯಿ ಕೊಟ್ರಮ್ಮ ಚಾ ಕೊಡಕ್ಕೆ, 50 ರೂಪಾಯಿ ಕೊಟ್ರಮ್ಮ ಅಂತಾರೆ. ತಡಿ ಹಂಗಾರೆ ಸಿದ್ದನಿಗೆ ಹೇಳ್ತಾನೆ.
ಯಾರು 10 ರೂಪಾಯಿ ಕೇಳೋದು? MLAನಾ?
ಅಲ್ಲಪ್ಪ, ಕಲೆ ಬಳ್ಯಾಕ
ಇವರು ನೀರು ಹೊಡ್ಯಕ್ ಬರೋರು, ನೀರ್ ಬಿಡಕ್ ಬರೋರು
ಕಲೆ ಬಳ್ಯಾಕ ಬರ್ತಾರೆ, ಆದ್ರೂ ಇಲ್ಲ ಅನ್ನಂಗಿಲ್ಲ. ಪಾಪ ಹೋಗತ್ತಿ ಮಾಡಿ ಹೋಗ್ಕಾರಂದು ಅವರು ನಾವು ಇವರು ಮೊಮ್ಮಕ್ಕಳು ಕೊಟ್ಟು ಕಳಿಸ್ತೇವೆ ಚಾ ಕುಡ್ಯಾಕ.
ಹಂಗಂತಿರ್ರಿ. ಆತ್ ಬಿಡ್ರಿ, ಚಲೋ. ಹಾ ಮೇಡಮ್ ಅವ್ರೆ ನಮಸ್ಕಾರ, ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಶಾಯಿಸ್ತಾ ಬಾನು.
ಬನ್ನಿ ಒಂಚೂರು ಈ ಕಡೆ ಬನ್ನಿ ಮೇಡಮ್ ಅವ್ರೆ, ಎದುರು ನಾಚ್ಕೋಬೇಡಿ ಮೇಡಮ್ ಅವರೇ. ಈಗ ನಾನು ಕೇಳೋ ಪ್ರಶ್ನೆ ಏನು ಅಂತಂದ್ರೆ, ಈ ತರ ಪರಿಸ್ಥಿತಿ ಇದೆ, ಓಟ್ ಹಾಕಿದ್ರೆ ನೀವು ಓಟ್ ಹಾಕ್ತವ್ರು ಗೆದ್ರ?
ಹಾಕಿದ್ರಿ ಸರ್. ಹ್ಞೂ, ಗೆದ್ರಿ.
ಗೆದ್ದು ಬಿಟ್ಟು ಏನ್ ಮಾಡಿದ್ರು?
ಏನು ಮಾಡಿದ್ರಿ? ಏನು ಮಾಡಿಲ್ಲ ರೀ ಸರ್ ಅವ್ರು. ಏನು ಮಾಡಿಲ್ಲ ರೀ ಅವರು.
ಏನು ಮಾಡಿಲ್ಲ. ಈ ಕಡೆ ನಂತರ ಬಂದು ಈ ಜಾಗದಲ್ಲಿ ನಿಂತ್ಕೊಂಡು ಅಜ್ಜಿಗೆ ಏನ್ ನಿನ್ ಕಷ್ಟ, ಅಮ್ಮ ಏನ್ ನಿಮ್ ಕಷ್ಟ,
ಏನು ಮಾಡಿಲ್ಲ. ಏನೇನು ಕೇಳಂಗಿಲ್ಲ ರೀ ಅವರು. ಅದು ಓಟಿನ ಲಿಸ್ಟ್ ಬೇಕಾಗಿತ್ತು ಅಷ್ಟೇ ಬರದ್ರಿ ಅವ್ರು.
ಓಟಿನ ಲಿಸ್ಟ್ ಬೇಕಾಗಿತ್ತು ಅಷ್ಟೇ ಬರ್ತಾರ್ರಿ,
ಅದು ಓಟ್ ಆಗಿಂದಾಗ ಆತಲ್ರಿ. ಅವ್ರು ಗೆದ್ದು ಬಂದಿಂದಾಗ ಮತ್ತೇನೈತಿರಿದ್ರಿ ಅವ್ರು ಹೇಳೋದು? ಏನು ಹೇಳಂಗಿಲ್ಲ ರೀ ಅವರು.
ಏನ್ ಹೇಳಂಗಿಲ್ಲ, ಗೆದ್ದ ಮೇಲೆ ಮುಗೀತು,
ಬರಂಗಿಲ್ಲ ಅವ್ರೆ, ಓಣಿಗೆ ಬರಂಗಿಲ್ಲ. ಮತ್ತೆ ಇಲ್ಲಿ ಲೈಟ್ ಐತಿ, ಕತ್ಲೈತಿ, ಮಕ್ಕಳ ಮರಿ ಅಡ್ಡಾಡೋದು ಹೆಂಗೆ ಹೆಂಗಿಲ್ಲ, ಏನು ಇಲ್ಲ ನೋಡ್ರಿ. ಏನೇನು ಕೇಳಂಗಿಲ್ಲ ನೋಡ್ರಿ ಅವ್ರು.
ಏನು ಕೇಳಂಗಿಲ್ಲ, ಓಟಿನ ಅಷ್ಟೇ ಕೇಳಕತ್ತಾರ.
ಓಟಿನ ಅಷ್ಟೇ ಕೇಳೋದು ನೋಡ್ರಿ ಅವ್ರು.
ಹಾ ಬಾ ಬಾ. ಹಾ ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಭಾರತಿ ರೀ, ಭಾರತಿ.
ಭಾರತಿ, ಜೈ ಭಾರತ ಜನನಿ ತನುಜಾತೆ. ಹಾ ನಾವು ಇದೀವಿ ಈಗ ನಿಮ್ ಜೊತೆ. ಹಾ ಏನ್ ನಿಮ್ ಕತೆ?
ಏನ್ ಬಿಡ್ರಿ, ಓಣ್ಯಾಗ ಸುಮ್ಮನೆ ಅಧ್ಯಕ್ಷ ಆಗ್ಯಾರ್ರಿ, ಎಲ್ಲ ಇದಾಗ್ಯಾರ ನೋಡ್ರಿ. ಬರ್ತಾರ್ರಿ, ಓಟ್ ಹಾಕ್ಸಂತಾರ್ರಿ, ಹೊಕ್ಕಾರ್ರಿ, ಕೈ ಮುಗಿತಾರ್ರಿ, ಆಟ ಅವ್ರ ಮುಗ್ಯಾ ಮಟನ ಅವ್ರದ್ದು ಕೆಲಸ ಆಗೋ ಮಟ ಮಾಡ್ತಾರ್ರಿ. ಇಲ್ಲಿ ಏನು ಯಾರು ಏನಾಗ್ಯಾರ್ರಿ, ಬಿದ್ದಾರ್ರಿ ಮಕ್ಳು ಅನ್ನಂಗಿಲ್ರಿ. ಇಲ್ಲಿ ಆ ರೋಡ್ ಮಾಡಾಕ್ ಬರ್ತಾನೆ ಅಂತಂದು ಎಲ್ಲ ತಕ್ಷಂದ್ ಹೋದಾರ್ರಿ. ಬಂದು ಅಳ್ತಿ ಅಳ್ತಿ ಹಿಡ್ದು ಇಲ್ಲಿ ಒಣಗಿದ್ದಾನ, ಇವತ್ತಿಗೆ ಬಂದಿಲ್ರಿ ಅವನು. ಏನಂತ ಸುದ್ದಿ ಇಲ್ಲ ನೋಡ್ರಿ ಅವ್ನ್ದು.
ಯಾರ?
ಬಾಗ್ಲಾರ್ ಸಿದ್ದಾನಂತ್ರಿ ಮೆಂಬರ್ ರೀ.
ಓ ಮೆಂಬರು ಬಾಗ್ಲ ಸಿದ್ದಣ್ಣ, ವಸೀಲ್ ಬಾರಣ್ಣ, ರೋಡ್ ಮಾಡೋಣ.
ಮೆಂಬರ್ನ ತಗೊಂಡ್ ಏನ್ ಮಾಡಾಕ್ರಿ ಅವ್ರನ್ನ? ಮೆಂಬರ್ನ ತಗೊಂಡ್ ಏನ್ ಮಾಡಾಕ್ರಿ ಅವ್ರನ್ನ?
MLA ಏನ್ ಮಾಡಕತ್ತಾರ?
ಅವ್ರ ಕಸ ಹೊಡಿತಾರ್ರಿ ಅಲ್ಲಿ, ಅಲ್ಲೇ ಕಸ ಹೊಡ್ಕೊಂತ ಇರೋದ್ರಿ ಅವ್ರು.
MLA ಕಸ ಹೊಡಿತಾರ.
ರೋಡ್ ನೋಡೋರಿ ಸರ, ಅಲ್ಲಿ ನೋಡ್ರಿ ಅದನ್ನ ಒಟ್ಟ ಮಕ್ಳು ಮರಿ ಹೆಂಗ್ ಅಡ್ಡಾಡ್ಬೇಕ ಕೇಳ್ರಿ ಅವು.
ನೋಡ್ರಿ ಇಲ್ಲಿ ಯಾವ ತರ ಇದೆ ಪರಿಸ್ಥಿತಿ ಗಮನಿಸ್ತಾ ಇದ್ದೀರಾ. ನಮ್ಮ ಕ್ಯಾಮ್ರಾ ಪರ್ಸನ್ ರಾಜು ನಿಮಗೆ ತೋರಿಸ್ತಾ ಇದ್ದಾರೆ. ಸಂಪೂರ್ಣವಾದಂತ ಅಸ್ತವ್ಯಸ್ತ ಆಗೋಗ್ಬಿಟ್ಟಿದೆ ಇಲ್ಲಿ. ಅಂದ್ರೆ ಎಲ್ಲ ಮುರುಕ್ಲು ಮನೆ, ಇಲ್ಲಿರೋದೇ ಬಡ ಜನರು, ಇವ್ರ ಪರಿಸ್ಥಿತಿನೇ ಹದಗೆಟ್ಟು ಹೋಗ್ಬಿಟ್ಟಿದೆ. ಕೇಳೋರೇ ಇಲ್ಲ. ಹೇಳೋ ನಾವೇನೋ ಬೆಂಗಳೂರಿಂದ ಬಂದ್ಬಿಟ್ಟಿದೀವಿ, ಬಂದ್ ಇವತ್ತು ಕೇಳ್ತೀವಿ, ನಾಳೆ ಹೋಗ್ತೀವಿ. ಆದ್ರೆ ಇವ್ರ ಲೈಫ್ ಲಾಂಗ್ ಇವ್ರು ಕುತ್ಕೊಂಡು ಕಷ್ಟ ಕೇಳೋರು ಯಾರು? ನೋಡಿ, ಇದು ಇಲ್ಲಿನ ಅವಸ್ಥೆ ಎಲ್ಲ ನೋಡ್ತಾ ಇದ್ದೀರಿ. ನಮ್ಮ ಕ್ಯಾಮ್ರಾ ಪರ್ಸನ್ ರಾಜು ಅವರು ಇರೋದು ಒಂದೇ ಚೆನ್ನಾಗಿರೋ ಬಿಲ್ಡಿಂಗು, ಅದ್ರ ಮೇಲೆ ಹತ್ಬಿಟ್ಟು ಎಲ್ಲ ತೋರಿಸ್ತವ್ರೆ. ಇನ್ನೆಲ್ಲ ಎಕ್ಕುಟ್ಟೋದ್ ಬಿಲ್ಡಿಂಗ್ಗಳು. ಏನ್ ಸರ್ ನಿಮ್ಮ ಹೆಸರು?
ರಾಜು ರೀ.
ರಾಜು ಅವರೇ, ಇಂಥ ಗುಂಡಿ ರೋಡು, ಮಳೆ ಬಂದ್ರೆ ಎಲ್ಲ ತುಂಬೋಯ್ತದೆ. ಯಾರು ಏನ್ ಮಾಡ್ತೀರಿ ಇಲ್ಲಿ? ಜನಪ್ರತಿನಿಧಿಗಳು ಏನ್ ಮಾಡ್ತಾರೆ?
ಏನು ಮಾಡೋದಲ್ರಿ ಇಲ್ಲಿ. ಓಟ್ ಹಾಕಕ್ ಬಂದಾಗ ಅಷ್ಟೇ ಎಲ್ಲರಿಗೆ ನಾವು ಕಾಲ್ಗೆ ಕೈ ಬಿದ್ದು ನಮಸ್ಕಾರ ಮಾಡಿ ಓಟ್ ಹಾಕ್ಸ್ಕೊಂಡ್ ಹೋಗ್ತಾರ ಹೊರ್ತು ಇಲ್ಲಿ ಓಣ್ಯಾಗ ಏನಾಗೈತಿ ಏನಿಲ್ಲ ಅನ್ನೋ ಇಲ್ಲಿವರೆಗೆ ಯಾರು ನೋಡಕ್ ಬಂದಿಲ್ರಿ. ಈ ಓಣಿ ಮೆಂಬರ್ ಕರ್ಕೊಂಬಂದು ತೋರ್ಸಿ ತೋರ್ಸಿ ಹಿಡ್ಕೊಂಬಂದ್ರ ಮನಿಗೆ ಹೋಗಿ ಹಿಡ್ಕೊಂಬರಕ್ ಅವ್ರನ್ನ ಹಿಡ್ಕೊಂಬಂದು ತೋರ್ಸಿದ್ರು ರೋಡ್ ಮಾಡಕ್ ತಯಾರಿಲ್ಲ.
ಒಂದ್ ಕೆಲಸ ಮಾಡ್ರಿ, ಹಿಡ್ಕೊಂಬರ್ಬೇಡ್ರಿ, ಹೊತ್ಕೊಂಬಂದ್ಬಿಡ್ರಿ ಹೇಳ್ತೀನಿ ಎಲ್ಲ ಸೇರ್ಕೊಂಡು.
ಏ ಪಟ ಹೊತ್ಕೊಂಬರ ಆಟ್ರಿ ಪಟ ಹೊತ್ಕೊಂಬಂದ್ರು ಮಾಡೋದಲ್ರಿ ಅವ್ರು. ಒಟ್ಟು ಅವರು ಚೆನ್ನಾಗಿರ್ಬೇಕು. ಮತ್ತೊಬ್ರು ಹಾಳ್ಗುಂಡಿ ಬೀಳಿ ಇಲ್ಲಿ ಮಕ್ಳು ಮರಿ ಜಾರ್ ಜಾರ್ ಹೊತ್ಕೊಂಡ್ ಬೀಳುವಲ್ರಕ್ಕ. ರೋಡ್ ಮಾಡ್ಸೋರ್ ದಿಕ್ಕಲ್ರಿ ಇಲ್ಲಿ. ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ರಿ. ಇವು ಅಷ್ಟೇ ಕಂಬ ಲೈಟ್ ಉರಿಯೋದಿಲ್ಲ.
ಲೈಟ್ ಹುರಿಯಲ್ಲ, ಖಾಲಿ ಕಂಬ ರಾಜು ಅವ್ರೆ. ಮತ್ತೇನಿಲ್ಲಿ ರಕ್ಷಣೆ ಎಲ್ಲ ಐತ್ರಿ ಮಹಿಳೆಯರಿಗೆಲ್ಲ, ಪಾಪ ಹೆಣ್ಮಕ್ಳಿಗೆಲ್ಲ?
ಏನ್ ರಕ್ಷಣೆ ಐತ್ರಿ? ಏನು ರಕ್ಷಣೆ ಇಲ್ಲ ಇಲ್ಲಿ. ಅಲ್ಲಿ ಶೌಚಾಲಯ.
ಅಜ್ಜಿ ನಮಸ್ಕಾರ, ಏನ್ ನಿಮ್ಮ ಹೆಸರು?
ನಮಸ್ಕಾರ. ಬುಡಾನ್ ಬಿ, ಬುಡಾನ್ ಬಿ.
ಬುಡಾನ್ ಬಿ. ಹಬ್ಬ ಜೋರ?
ಏನು ಹಬ್ಬ ಜೋರು.
ಏನ್ ಹಬ್ಬ ಜೋರು? ಯಾಕೆ ಖುಷಿನೇ ಇಲ್ವಲ್ಲ?
ವಯಸ್ಸಾದ್ಮ್ಯಾಗ ಯಾರು ಸೇರ್ತಾರೆ?
ವಯಸ್ಸಾಗ್ಬಿಡ್ತು, ಅಯ್ಯೋ ವಯಸ್ಸಿಗೆ ಹೋಗ್ಬಿಡ್ತು. ಛೇ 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 ಛೇ, ಇರ್ಲಿ ಕಣಜ್ಜಿ. 2000 ರೊಕ್ಕ ಬಂದವು, ಅವು ಬರ್ತಿಲ್ಲ.
ಇಲ್ಲಪ್ಪ, ಇಲ್ಲ.
ಓಟ್ ಹಾಕಿದ್ಯಾವ ನೀನು?
ಹಾಕಿದ್ದೇನೆ.
ಗೆದ್ರೇನವ ಅವರು?
ಗೆದ್ರೆ ಬಿದ್ರೆ.
ಗೆದ್ರ ಬಿದ್ರ ಗೊತ್ತಿಲ್ಲ, ಏನ್ ಮಾಡ್ಯಾರೋ ಗೆದ್ದು ಗೊತ್ತಿಲ್ಲ. ಅಯ್ಯಯ್ಯೋ, ಕಾಸು ಕೊಟ್ಟಿಲ್ಲ, ರೊಕ್ಕಿಲ್ಲ. ಹಾ ಬೋಲ್ ಬೋಲ್ ಬೋಲ್ತಾ ಹೇ. ಕ್ಯಾ ಕ್ಯಾ ಆಪ್ಕ ನಾಮ್ ಕ್ಯಾ ಹೇ?
ಶಬಾನ.
ಶಬಾನ ಅವ್ರೆ, ನಿಮ್ ಏರಿಯಾಗ ಬಂದೀವಿ, ನಿಮ್ ಪ್ರಾಬ್ಲಮ್ ಕೇಳಕತ್ತೀವಿ. ಎಷ್ಟು ಪ್ರಾಬ್ಲಮ್ ಐತ್ರಿ ನಿಮ್ ಏರಿಯಾ ಒಳಗ?
ಓಣ್ಯಾಗ ಪ್ರಾಬ್ಲಮ್ ನಮ್ಮ ಏರಿಯಾ ಮೆಂಬರ್ದು ಪ್ರಾಬ್ಲಮ್ ಬಿಡ್ರಿ.
ನಿಮ್ ಓಣಿನೇ ಪ್ರಾಬ್ಲಮ್ ಅನ್ರಿ.
ಓಣಿನ ಪ್ರಾಬ್ಲಮ್ ಇದೆ ರೀ. ಏನಿಲ್ಲ ಸರ್, ನಮ್ಮ ಓಣಿಯಲ್ಲಿ ಜಾಗನೇ ಇಲ್ಲ, ಒಂದು ಗಾಡಿ ಬರಕ್ಕೆ ಜಾಗ ಇಲ್ಲ, ಮಕ್ಕಳಿಗೆ ಆಟ ಆಡಕ್ಕೆ ಜಾಗ ಇಲ್ಲ. ನಮ್ಮ ಓಣಿ ಮೆಂಬರ್ ಅಂತೂ ಬಂದು ಯಾವ ಊರವರು ಅಂತ.